Jeeth media network ಸಮಸ್ತ ವೀಕ್ಷಕರಿಗೆ ಇಂದಿನ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಾನು ಒಂದು ವಿಶೇಷವಾದಂತಹ ರೆಮಿಡಿಯನ್ನು ಹೇಳ್ಕೊಡ್ತೀನಿ. ಅದೇನಪ್ಪ ಅಂತಂದ್ರೆ, ನಮ್ಮ ಜೀವನದಲ್ಲಿ ಮನುಷ್ಯರಿಗೆ, ಮನುಷ್ಯರು ಅಂದಮೇಲೆ ಸಾಕಷ್ಟು ಆಸೆ ಆಕಾಂಕ್ಷೆಗಳು ಇದ್ದೇ ಇರುತ್ತೆ. ಆದರೆ ಅದೆಷ್ಟೋ ಆಸೆ ಆಕಾಂಕ್ಷೆಗಳು ನೆರವೇರ ನೆರವೇರೋದಿಲ್ಲ. ಅದೇ ರೀತಿ ಉದಾಹರಣಾರ್ಥವಾಗಿ ನಾನು ಹೇಳಬೇಕು ಅಂತಂದ್ರೆ, ಈಗ ಸಾಲ ಮಾಡ್ಕೊಂಡಿರ್ತೀವಿ, ಸಾಲ ತೀರ್ತಿರೋದಿಲ್ಲ. ಮದುವೆ ಸೆಟ್ ಆಗ್ಬೇಕು ಅಂತ ಗಂಡು ಹೆಣ್ಣು ಮನೆಯಲ್ಲಿ ಹುಡ್ಕೋದಕ್ಕೆ ಪ್ರಯತ್ನ ಮಾಡ್ತಿರ್ತಾರೆ, ಅದು ಆಗ್ತಿರೋದಿಲ್ಲ. ಇನ್ನು ಮಕ್ಕಳು ನಾವು ಹೇಳಿದ ರೀತಿ ಮಾತನ್ನ ಕೇಳ್ತಾ ಇರೋದಿಲ್ಲ. ಒಂದ ಎರಡ ಸಾಕಷ್ಟು ಸಮಸ್ಯೆಗಳು ನಮ್ಮನ್ನ ಜೀವನದಲ್ಲಿ ತುಂಬಾ ಸಂಕಷ್ಟಕ್ಕೆ ಗುರಿ ಮಾಡಿರುತ್ತೆ. ಅಂದುಕೊಂಡ ಕೆಲಸಗಳು ನಿಧಾನ ಆಗ್ತಿರುತ್ತೆ, ಕೆಲಸಗಳು ಬೇಗ ಬೇಗ ಆಗೋದಿಲ್ಲ ಅಥವಾ ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಹೇಗೆ ಇದರಿಂದ ಹೊರಗೆ ಬರೋ ಬಗೆ ಆದ್ರೂ ಹೇಗೆ? ಇದಕ್ಕೊಂದು ಒಳ್ಳೆ ಪರಿಹಾರ ಇದೆ. ಇವತ್ತಿನ ನೇರ ಪ್ರಸಾರದಲ್ಲಿ ನಾನು ತೋರಿಸ್ಕೊಡ್ತೀನಿ. ಎಷ್ಟೋ ಜನ ವೀಕ್ಷಕರು ಕಮೆಂಟ್ ಮಾಡ್ತಾ ಇದ್ರು, ನಾನು ನೋಡ್ತಾ ಇದ್ದೆ ಆಗ್ಲೇ, ನೀವು ಹೇಳಿದಂತಹ ರೆಮಿಡಿಯನ್ನ ಮಾಡಿಕೊಂಡು ನಾವು ಸಾಲವನ್ನ ತೀರಿಸಿದ್ವಿ, ನಮಗೆ ಒಳ್ಳೇದಾಗಿದೆ. ಜೀರಿಗೆಯ ಉಪಯೋಗ ಅಂದ್ರೆ ಪ್ರತಿ ಬುಧವಾರ ಜೀರಿಗೆಯಿಂದ ಮಾಡುವಂತಹ ರಾಹು ಮಂತ್ರ ಹೇಳಿ ಮಾಡುವಂತಹ ಪರಿಹಾರದಿಂದ ಸಾಕಷ್ಟು ಒಳ್ಳೇದಾಗಿದೆ. ಪ್ರತಿ ರಾತ್ರಿ ಮನೆಯ ಬಾಗಿಲಿನ ಒಳಗಡೆ ಜೀರಿಗೆಯನ್ನ ಇಟ್ಟು ಅದ್ರ ಮೇಲೆ ಪೊರಕೆಯನ್ನ ಇಡುವಂತಹ ಪ್ರಯೋಗವನ್ನ ಮಾಡ್ತಾ ಇದ್ದೀವಿ, ಅದರಿಂದನೂ ಕೂಡ ತುಂಬಾ ಒಳ್ಳೇದಾಗಿದೆ ಅಂತ ಹೇಳ್ತಾ ಇದ್ರು. ಈಗ ಇವತ್ತಿನ ನೇರ ಪ್ರಸಾರದಲ್ಲಿ ನಾನು ಕೇವಲ ಒಂದು ಕರ್ಚೀಫ್ ನೋಡಿ, ಅದಕ್ಕೆ ಬಿಳಿಯ ಕಲರ್ ಹ್ಯಾಂಡ್ ಕರ್ಚೀಫ್ ಬೇಕಾಗತ್ತೆ, ವೈಟ್ ಕಲರ್ ಬೇಕಾಗತ್ತೆ, ವೈಟ್ ಕಲರ್ hand kerchief ಬೇಕಾಗುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಈ ವೈಟ್ ಕಲರ್ hand kerchief ನಿಮ್ಮ ಮನೆಯಲ್ಲಿದ್ರೂ ಸರಿನೇ, ಹೊಸದು ಯೂಸ್ ಮಾಡಿದ್ರೆ ಒಳ್ಳೇದು, ಹೊಸ hand kerchiefs ತಗೊಂಡು. ಆದ್ರೆ ಈಗ ನಮ್ಮ ಹತ್ರ ಹೊಸ hand kerchiefs ಅವೈಲೇಬಲ್ ಇಲ್ಲ, ಮನೆಯಲ್ಲಿರೋದನ್ನೇ ಯೂಸ್ ಮಾಡ್ಬೋದಾ ಅಂದ್ರೆ ಯೂಸ್ ಮಾಡ್ಬೋದು. ಆದ್ರೆ ಅದು ಪೂರ್ತಿಯಾಗಿ ಬಿಳಿಯ ಬಣ್ಣದ್ದಾಗಿರ್ಬೇಕು. ಆ ಬಿಳಿಯ ಬಣ್ಣದ ಕರ್ಚೀಫು ಅವೈಲೇಬಲ್ ಇಲ್ಲ, ಅದ್ರ ಮೇಲೆ ಏನಾದ್ರೂ ಬಣ್ಣ ಬಣ್ಣದ ಡಿಸೈನ್ ಇದೆ, ಕಲರ್ ಆಗಿ ಏನೋ ಡಿಸೈನ್ ಮಾಡಿದ್ದಾರೆ ಅಂದ್ರೆ ಅದು ಸರಿನೇ. ಆದ್ರೆ ಬೇಸಿಕ್ ಆಗಿ ಅದು ಬಿಳಿಯ ಬಣ್ಣದ್ದಾಗಿರ್ಬೇಕು.
ಏನ್ ಮಾಡ್ಬೇಕು? ಈ ಕೇವಲ ಒಂದು ಹ್ಯಾಂಡ್ ಕರ್ಚೀಫ್, ಈ ಕರವಸ್ತ್ರ ಅಂತ ಏನ್ ಹೇಳ್ತೀವಿ, ಈ hand kerchief ನಿಮ್ಮ ಜೀವನದಲ್ಲಿ ಸಾಕಷ್ಟು ಪರಿವರ್ತನೆ ಮತ್ತೆ ಬದಲಾವಣೆಯನ್ನ ತರಬಲ್ಲದು. ಅಲ್ಲದೆ ನಿಮ್ಮ ಮನಸ್ಸಿನ ಕೋರಿಕೆಗಳನ್ನು ಕೂಡ ಇದು ಈಡೇರಿಸುತ್ತೆ. ತುಂಬಾ ತುಂಬಾ ಮಿರಾಕಲ್ ಆದಂತ ಒಂದು ಪರಿವರ್ತನೆಯನ್ನ ಈ ಹ್ಯಾಂಡ್ ಕರ್ಚೀಫ್ ತಂದು ಕೊಡುತ್ತೆ. ಕರವಸ್ತ್ರ ಅಂತ ಏನ್ ಹೇಳ್ತೀವಿ, ಇದು ಅದ್ಭುತವಾದಂತ ಒಂದು ಆ ಚಮತ್ಕಾರಿ ಪ್ರಯೋಗವನ್ನ ಮಾಡಿ ನಮ್ಮ ಎಲ್ಲಾ ಕೆಲಸಗಳನ್ನ ನಾವು ಕೈಗೂಡಿಸ್ಕೋಬಹುದು. ಹೇಗ್ ಮಾಡ್ಬೋದು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ ನೋಡಿ. ನಾನು ಆಗ್ಲೇ ಹೇಳ್ದ ಹಾಗೆ ಇದಕ್ಕೆ ಹೊಸ ಕರವಸ್ತ್ರ ತಗೊಂಡ್ರೆ ಒಳ್ಳೇದು, ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿರುವಂತಹ ಯಾವ್ದಾದ್ರೂ ಹಳೆಯ ಬಿಳಿ ಬಣ್ಣದ ಕರವಸ್ತ್ರ ತಗೊಳ್ಳಿ. ಇದ್ರೆ ಅದನ್ನ ಸ್ವಚ್ಛವಾಗಿ ಒಗಿರಿ. ಹ್ಯಾಂಡ್ ಕರ್ಚೀಫ್ನ, ಬಿಳಿಯ ಕರ್ಚೀಫ್ನ ಸ್ವಚ್ಛವಾಗಿ ಒಗೆದ್ಬಿಟ್ಟು ಬಿಸಿಲಲ್ಲಿ ಒಣಗಿಸಿ, ಒಣಗಿಸ್ಬಿಟ್ಟು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈ ಪರಿಹಾರ ಮಾಡ್ಕೋಬೇಕು. ಹೇಗ್ ಮಾಡ್ಬೇಕು ಹೇಗ್ ಮಾಡ್ಬೇಕು ಅನ್ನೋದಕ್ಕಿಂತ ಮುಖ್ಯವಾಗಿ ಯಾವ ಕಾರಣಗಳಿಗೋಸ್ಕರ ಮಾಡ್ಬೇಕು ಅದನ್ನ ಅನ್ನೋದನ್ನ ತಿಳ್ಕೊಳ್ಳೋಣ. ಈಗ ಫಾರ್ ಎಕ್ಸಾಂಪಲ್, ಈ ಒಂದು ಹ್ಯಾಂಡ್ ಕರ್ಚೀಫ್ನ ಒಂದು ಪ್ರಯೋಗಕ್ಕೆ ಮೂರು ವಿಶ್ಗಳನ್ನ ಮಾತ್ರ ಇದರಲ್ಲಿ ನೆರವೇರಿಸಬಹುದು. ಮೂರು ಆಸೆಗಳನ್ನ ಮಾತ್ರ ಇದರಲ್ಲಿ ನಾವು ಹೇಳ್ಕೋಬೇಕಾಗತ್ತೆ. ಮೂರಕ್ಕಿಂತ ಜಾಸ್ತಿ ಹೇಳ್ಬಾರ್ದು. ಮೂರಕ್ಕಿಂತ ಜಾಸ್ತಿ ಇದ್ರೆ ಮೂರು ಹ್ಯಾಂಡ್ ಕರ್ಚೀಫ್ ತಗೊಂಡ್ಬಿಟ್ಟು ಹೇಳೋದು ಅಂತ ಹಂಗಲ್ಲ. ಒಬ್ಬ ಸದಸ್ಯರು, ಈಗ ಫಾರ್ ಎಕ್ಸಾಂಪಲ್ ಈಗ ನಾನು ಮಾಡ್ತಾ ಇದ್ದೀನಿ ಅಂದ್ರೆ ಈ ಹ್ಯಾಂಡ್ ಕರ್ಚೀಫಿಗೆ ಮೂರು, ಕೇವಲ ಮೂರು ವಿಶ್ಯನ ಮಾತ್ರ ಹೇಳ್ಬೇಕಾಗತ್ತೆ. ಮೂರು ಇಚ್ಛೆಗಳು. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಉದಾಹರಣೆಗೆ ನನ್ನ ಸಾಲ ತೀರ್ಬೇಕು, ಒಂದನೆಯ ವಿಶ್, ಒಂದನೆಯ ಕೋರಿಕೆ. ಮಗಳಿಗೆ ಮದುವೆ ಸೆಟ್ ಆಗಿಲ್ಲ, ಆಗಬೇಕು, ಎರಡನೆಯ ಕೋರಿಕೆ. ಮೂರನೇದ್ದು, ನಾನೊಂದು ಸೈಟ್ ತಗೊಂಡು ಮನೆ ಕಟ್ಟಿಸ್ಬೇಕು ಅಂತ ಇದ್ದೀನಿ, ಅದು ಮೂರನೆಯ ಕೋರಿಕೆ. ಹೀಗೆ ಮೂರು ಕೋರಿಕೆಗಳನ್ನ ಮಾತ್ರ ಈ ಒಂದು ಕರವಸ್ತ್ರಕ್ಕೆ ನಾವು ಹೇಳ್ಬೋದು. ಆಯ್ತಾ? ಈಗ ಹೇಳ್ಕೊಡ್ತೀನಿ ಹೇಗ್ ಮಾಡ್ಬೇಕು ಅಂತ ನೋಡಿ. ಈ ಹ್ಯಾಂಡ್ ಕರ್ಚೀಫ್ ನೀವೇನ್ ತಗೋತೀರಲ್ವಾ, ಹ್ಯಾಂಡ್ ಕರ್ಚೀಫ್ ಕಾಣಿಸ್ತಾ ಇದೆಯಲ್ಲ ನಿಮಗೆ ನೋಡಿ. ನಾನು ಹೊಸದಾದಂತ hand kerchief ತಗೊಂಡಿದ್ದೀನಿ. ಇದಕ್ಕೆ ನೀವೇನ್ ಮಾಡ್ಬೇಕು ಅಂದ್ರೆ, ಫಸ್ಟ್ ವಿಶ್, ಮೊದಲನೆಯ ವಿಶ್, ಈ ಪ್ರಯೋಗವನ್ನ ನೀವು ಯಾವ ದಿವಸ ಬೇಕಾದ್ರೂ ಮಾಡ್ಕೋಬಹುದು. ಇಂಥ ದಿವಸ ಬೇಕು ಅಂತ ಇಲ್ಲ, ಯಾವ ದಿವಸ, ಬೆಳಗ್ಗೆ, ಸಂಜೆ, ರಾತ್ರಿ, ಯಾವಾಗ ಬೇಕಾದವಾಗ್ಲೂ ಕೂಡ ಮಾಡ್ಕೋಬಹುದು. ಆದ್ರೆ ರಾಹುಕಾಲ ಒಂದು ಬಿಟ್ಟು, ರಾಹುಕಾಲ ನಿಮಗೆ ಕ್ಯಾಲೆಂಡರ್ ಅಲ್ಲಿ ಸಿಗುತ್ತೆ, ಯಾವ ಟೈಮಲ್ಲಿ ರಾಹುಕಾಲ ಇದೆ ವಾರದ ಕೆಳಗೆ ಕೊಟ್ಟಿರ್ತಾರೆ, ಅದನ್ನ ನೋಡಿ. ರಾಹುಕಾಲ ಬಿಟ್ಬಿಟ್ಟು ಬೇರೆ ಟೈಮಲ್ಲಿ ಮಾಡ್ಕೊಳ್ಳಿ. ಈಗ ಒಂದನೇ ವಿಶ್, ಮನ್ಸಲ್ಲಿ ಹೇಳ್ಕೋಬೇಕು, ಜೋರಾಗಿ ಹೇಳ್ಬಾರ್ದು ಅದನ್ನ. ಇದು ಈಗ ಹ್ಯಾಂಡ್ ಕರ್ಚೀಫ್ ತಗೊಂಡ್ರಿ, ಹ್ಯಾಂಡ್ ಕರ್ಚೀಫ್ ತಗೊಂಡ್ಬಿಟ್ಟು ಏನ್ ಮಾಡ್ಬೇಕು ಅಂತಂದ್ರೆ ಹೀಗೆ ಹಿಡ್ಕೊಳ್ಳಿ, ಈ ಕಾರ್ನರ್ ಹಿಡ್ಕೊಳ್ಳಿ, ಇದನ್ನ ಕಾರ್ನರ್ ಹಿಡ್ಕೊಂಡಿದ್ದೀನಲ್ಲ ಈ ತರ ಹಿಡ್ಕೊಳ್ಳಿ. ಇದಕ್ಕೆ ನೀವೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ perfume ಅಂತ ಏನ್ ಹೇಳ್ತೀವಿ, ಸೆಂಟ್, ಈ perfume ಅನ್ನ ಕಾರ್ನರ್ಗೆ ಸ್ಪ್ರೇ ಮಾಡ್ಬೇಕಾಗತ್ತೆ. ಅಕಸ್ಮಾತ್ ಯಾರ ಮನೆಯಲ್ಲಿ perfume ಇಲ್ಲ, ಈ ಒಂದು ಉಪಯೋಗ ಒಂದು ಪ್ರ ಪ್ರಯೋಗ ಮಾಡೋದಕ್ಕೆ, ಪರಿಹಾರ ಮಾಡೋದಕ್ಕೆ perfume ಇಲ್ಲ ಅಂತ ಅನ್ನೋರು ಇನ್ನೂ ಒಂದು ಉಪಾಯ ಇದೆ. ಶುದ್ಧವಾದಂತ ನೀರ್ ತಗೊಳ್ಳಿ. ನೀರ್ ತಗೊಂಡ್ಬಿಟ್ಟು ಅದಕ್ಕೆ rosewater ಅಂತ ಸಿಗುತ್ತೆ. ದೇವರ ಪೂಜಾ ಸಾಮಗ್ರಿ ಅಂಗಡಿಗಳಲ್ಲಿ rosewater, ಗುಲಾಬಿಯ ನೀರು ಅದು ಸಿಗುತ್ತೆ. ಅದನ್ನ ತಗೊಂಬನ್ನಿ. ಅದನ್ನ ತಗೊಂಬಂದ್ಬಿಟ್ಟು ನೀವು ಆ ಒಂದು ಶುದ್ಧವಾದ ನೀರಿನಲ್ಲಿ ಅದನ್ನ rosewater ಒಂದ್ ನಾಲ್ಕೈದು ಹನಿ ಹಾಕಿ ಹಾಕ್ಬಿಟ್ಟು ಅದನ್ನ ಏನ್ ಮಾಡಿ ಅಂತಂದ್ರೆ ಅದನ್ನ ಈ ಕಾರ್ನರ್ಗೆ ಒಂದ್ ಸ್ವಲ್ಪ ನಿಮ್ಮ ಬೆರಳಿನಿಂದ ಈ ತರ ಒದ್ದೆ ಮಾಡ್ಬೇಕಾಗತ್ತೆ ಕಾರ್ನರ್ಗೆ. ಇಲ್ಲ ನಮ್ಮ ಮನೆಯಲ್ಲಿ perfume ಇದೆ ಅಂತಂದ್ರೆ ನೀವು ಆ perfume perfume ಅನ್ನೇ ತಗೋಬಹುದು. ನಾನು ತೋರಿಸ್ತೀನಿ ಇವಾಗ. perfume ಅನ್ನ ತಗೊಂಡ್ರಿ, ತಗೊಂಡ್ಬಿಟ್ಟು ಒಂದು ಕಾರ್ನರ್ಗೆ ಏನ್ ಮಾಡಿ ಅಂತಂದ್ರೆ ಮೊದ್ಲು ಕಣ್ಣು ಮುಚ್ಚಿಬಿಟ್ಟು ಒಂದನೆಯ ಕೋರಿಕೆಯನ್ನ ಹೇಳ್ಕೊಳ್ಳಿ. ಫಸ್ಟ್ ವಿಶ್, ಈ ಕಣ್ಣು ಮುಚ್ಚಿಬಿಟ್ಟು ಎಕ್ಸಾಂಪಲ್ ನಾನು ಬಾಯ್ಬಿಟ್ಟು ಹೇಳ್ತಾ ಇದ್ದೀನಿ ಉದಾಹರಣಾರ್ಥವಾಗಿ ಎಕ್ಸಾಂಪಲ್. ನಿಮಗೆ ಇವಾಗ ಸಾಲದ ಸಮಸ್ಯೆ ಇದೆ ಅಂತ ಇಟ್ಕೊಳ್ಳಿ. ಸಾಲದ ಸಮಸ್ಯೆ ಇದ್ರೆ ಏನ್ ಮಾಡ್ಬೇಕು ಅಂತಂದ್ರೆ ನೀವು ಮನ್ಸಲ್ಲಿ ನನಗೆ ಸಾಲದ ಸಮಸ್ಯೆ ಇದೆ, ಆ ಸಾಲದ ಸಮಸ್ಯೆ ಆದಷ್ಟು ಶೀಘ್ರವಾಗಿ ಕಡಿಮೆ ಆಗ್ಬೇಕು ಅಂತ ಹೇಳಿ ಮನ್ಸಲ್ಲಿ ಹೇಳ್ಕೋಬೇಕು. ಅದನ್ನ ಕಣ್ಮುಚ್ಚಿ ಪ್ರಾರ್ಥನೆ ಮಾಡ್ಕೋಬೇಕು. ಆ ಪ್ರಾರ್ಥನೆ ಮಾಡಿದ ನಂತರ ಇಮ್ಮಿಡಿಯೇಟ್ಲಿ ಏನ್ ಮಾಡಿ ಅಂತಂದ್ರೆ ನೀವು ಈ ತರ ಈ ಮೇಲಿನ ಕಾರ್ನರ್ಗೆ ಈ ಸೆಂಟ್ ಅನ್ನ ಸ್ಪ್ರೇ ಮಾಡ್ಬೇಕಾಗತ್ತೆ. ಈ ತರ ನೋಡಿ, ಸ್ಪ್ರೇ ಮಾಡಿದೀನಿ, ಸ್ಪ್ರೇ ಮಾಡಿದೀನಿ, ಈ ಭಾಗಕ್ಕೆ ಸ್ಪ್ರೇ ಮಾಡಿದೀನಿ. ಸ್ಪ್ರೇ ಮಾಡಿದ ತಕ್ಷಣ ಏನ್ ಮಾಡ್ಬೇಕು, ಅದಕ್ಕೆ ಒಂದು ಗಂಟನ್ನ ಹಾಕ್ಬೇಕು. ಈ ತರ ನೋಡಿ, ಒಂದು ಗಂಟನ್ನು ಹಾಕಿದ್ದೀನಿ. ಇದು ಮೊದಲನೇ ವಿಶ್ಗಾಯ್ತು, ಯಾವುದು ಸಾಲ ತೀರ್ಬೇಕು ಅನ್ನೋದಕ್ಕೆ. ಈಗ ಎರಡನೇ ವಿಶ್, ಉದಾಹರಣಾರ್ಥವಾಗಿ ಹೇಳ್ತಿದ್ದೀನಿ, ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಎರಡನೇ ವಿಶ್ ಇದ್ರೆ ಒಂದು ಒಂದು ಕರವಸ್ತ್ರಕ್ಕೆ, ಒಂದು ಹ್ಯಾಂಡ್ ಕರ್ಚಿಪ್ಗೆ ಮೂರಕ್ಕಿಂತ ಜಾಸ್ತಿ ವಿಶ್ ಮಾಡಬಾರ್ದು. ಓಕೆ, ಎರಡನೇ ವಿಶ್ ನಿಮಗೆ ಒಂದೇ ವಿಶ್ ಇದೆ ಅಂದ್ರೆ ಸಾಕು, ಒಂದನೇ ಒಂದೇ ಒಂದೇ ಭಾಗಕ್ಕೆ ಸ್ಪ್ರೇ ಮಾಡ್ಬಿಟ್ಟು ಒಂದು ಗಂಟು ಹಾಕಿ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಈಗ ಕೆಲವೊಬ್ಬರಿಗೆ ಮೂರು ಮೂರು ವಿಶ್ ಇರುತ್ತೆ, ಮೂರಕ್ಕಿಂತ ಜಾಸ್ತಿ ಮಾಡಕ್ ಹೋಗ್ಬೇಡಿ. ಎರಡನೇ ವಿಶ್ ಎರಡನೇ ವಿಶ್ ಇದೆ. ಹೀಗೆ ಕರವಸ್ತ್ರವನ್ನ ಹಿಡ್ಕೊಳ್ಳಿ. ಕರವಸ್ತ್ರವನ್ನ ಹಿಡ್ಕೊಂಡ್ಬಿಟ್ಟು ಮನಸ್ಸಲ್ಲಿ ನಿಮ್ಮ ಕೋರಿಕೆಯನ್ನು ಹೇಳ್ಕೊಳ್ಳಿ, ಅದೇನಾಗ್ಬೇಕು ಅಂತ ಹೇಳ್ಕೊಳ್ಳಿ. ಹೇಳ್ಕೊಂಡಾದ್ಮೇಲೆ ಮತ್ತೆ ಪುನಃ ಸ್ಪ್ರೇ ಬಾಟಲ್ ತಗೊಳ್ಳಿ, ಸೆಂಟ್ ಬಾಟಲ್ ತಗೊಳ್ಳಿ, ಅದಕ್ಕೆ ಸ್ಪ್ರೇ ಮಾಡಿ ನೋಡಿ. ಸ್ಪ್ರೇ ಮಾಡ್ತಾ ಇದ್ದೀನಿ ಸ್ಪ್ರೇ ಮಾಡಿದ್ದೀನಿ. ಈ ಭಾಗಕ್ಕೆ ನಾನು ಸ್ಪ್ರೇ ಮಾಡಿದ್ದೀನಿ ನೋಡಿ. ಸ್ಪ್ರೇ ಮಾಡಿದ ತಕ್ಷಣ ಅದಕ್ಕೆ ಟೈಮ್ ಜಾಸ್ತಿ ಕೊಡಬಾರ್ದು, ಇಮ್ಮಿಡಿಯೇಟ್ಲಿ ನೀವೇನ್ ಮಾಡಬೇಕು, ಅದಕ್ಕೆ ಗಂಟು ಹಾಕ್ಬೇಕು. ಎರಡನೇ ವಿಶ್, ಎರಡು ಕೋರಿಕೆ ಎರಡು ಗಂಟು ಹಾಕಿದ್ದೀನಿ. ಇನ್ನ ಮೂರನೇದು, ಅಕಸ್ಮಾತ್ ಎರಡೇ ವಿಶ್ ಇದೆ ಅಂದ್ರೆ ಸಾಕು, ಎರಡೇ ಗಂಟು ಹಾಕಿ ಮುಂದೆ ಏನ್ ಮಾಡ್ಬೇಕು ಅಂತ ಹೇಳ್ತೀನಿ. ಮೂರನೇ ವಿಶ್, ಮೂರನೇ ಕೋರಿಕೆ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಹೇಳ್ಕೊಂಡ್ಬಿಟ್ಟು ಇಮ್ಮಿಡಿಯೇಟ್ಲಿ ಏನ್ ಮಾಡಿ, perfume ಬಾಟಲ್ ತಗೊಳ್ಳಿ, ಸ್ಪ್ರೇ ಮಾಡಿ ಕಾರ್ನರ್ಗೆ. ಸ್ಪ್ರೇ ಮಾಡಿದ ನಂತರ ಏನ್ ಮಾಡಿ, ಟೈಮ್ ಜಾಸ್ತಿ ಕೊಡಬಾರ್ದು, ಇಮಿಡಿಯೇಟ್ಲಿ ಅದಕ್ಕೆ ಗಂಟನ್ನ ಹಾಕಿ. ನೋಡಿ, ಗಂಟನ್ನು ಹಾಕ್ತಾ ಇದ್ದೀನಿ. ಆಯ್ತು. ಈಗ ಒಂದು ಎರಡು ಮೂರು, ಒಂದು ಕರವಸ್ತ್ರಕ್ಕೆ ಮೂರು ನಾವು ವಿಶ್ ಹೇಳಿದೀವಿ. ಇದನ್ನ ನೀವೇನ್ ಮಾಡಿ, ನಿಮ್ಗೆ ಹೆಂಗ್ ಬೇಕೋ ಹಂಗೆ ಮಡಿಸ್ಕೊಳ್ಳಿ. ಅದನ್ನ ಹಿಂಗೇ ಮಡಚ್ಬೇಕು ಅಂತಿಲ್ಲ. ಓಕೆ, ನೀವು ಇದನ್ನ ಈ ತರ ಮಡಿಸಿದ್ರಿ. ಇದನ್ನೇನ್ ಮಾಡ್ಬೇಕು, ಮಡಚಿದ ಮೇಲೆ ಕರವಸ್ತ್ರವನ್ನ ನೀವು ಹಣ ಇಡುವಂತ ಅಲ್ಮೇರ ಆಗಿರ್ಬೋದು, ಅಥವಾ ಇನ್ಯಾವುದೋ ಸ್ಥಳ, ಅಂದ್ರೆ ಯಾರ ಕಣ್ಣಿಗೂ ಬೀಳಬಾರ್ದಿದು. ನೀವು ಹಾಲಲ್ಲಾದ್ರೂ ಇಡ್ಬೋದು. ಹಾಲಲ್ಲಿ ಆ ಟಿವಿ ಇಟ್ಟಿರ್ತೀರಾ, ಟಿವಿ ಹಿಂದ್ಗಡೆ ಅಂದ್ರೆ ನಿಮ್ಮ ಮನೆಯ ಸದಸ್ಯರು ಇತರ ಸದಸ್ಯರ ಕಣ್ಣಿಗಾಗ್ಲಿ ಅಥವಾ ಹೊರಗಡೆಯಿಂದ ಬಂದಿರುವ ಸದಸ್ಯರ ಕಣ್ಣಿಗಾಗ್ಲಿ ಬೀಳ್ಬಾರ್ದು. ಅಂತಹ ಸ್ಥಳದಲ್ಲಿ ಹಣ ಇಡುವಂತಹ ಲಾಕರ್ನಲ್ಲಿ ಇಟ್ಟರು ಬಹಳ ಒಳ್ಳೇದು. ಇಲ್ಲ ಬಟ್ಟೆ ಇಡ್ತೀವಿ ಆ ಸ್ಥಳದಲ್ಲಿ ಇಡ್ತೀವಿ ಅಂದ್ರೂ ಸರಿನೇ. ಇದನ್ನೇನ್ ಮಾಡಿ ಇಟ್ಬಿಡಿ. ನಿಮ್ಮ ದಿನನಿತ್ಯದ ಕೆಲಸದಲ್ಲಿ ನೀವು ತೊಡ್ಕೊಳ್ಳಿ. ಕೆಲವೊಬ್ಬರಿಗೆ ಇಪ್ಪತ್ತೊಂದು ದಿನದ ಒಳಗಡೆ ಈ ವಿಶ್ ಕಂಪ್ಲೀಟ್ ಆಗತ್ತೆ. ಅಂದ್ರೆ ನೀವು ಹೇಳ್ಕೊಂಡಿರ್ತೀರಾ, ನನಗೆ ಸಾಲ ತೀರ್ಬೇಕು, ನನಗೆ ಮದುವೆ ಆಗ್ಬೇಕು, ಅಥವಾ ನಾನು ಹೈಯರ್ ಸ್ಟಡಿಗೆ ಅಬ್ರಾಡ್ಗೆ ಹೋಗ್ಬೇಕು, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು, ಹಾಗೆ ಏನೇನೋ ಇದಕ್ಕೆ ವಿಶ್ ಹೇಳಿರ್ತೀರಾ. ಟ್ವೆಂಟಿ ಒನ್ ಡೇಸ್ ಒಳಗಡೆ ನಮ್ಮ ಕರ್ಮ ಫಲಾನುಸಾರ, ಅಂದ್ರೆ ಈ ಈ ಕೇವಲ ಇದೊಂದೇ ಪರಿಹಾರ ಅಂತಲ್ಲ, ಯಾವುದೇ ಪರಿಹಾರ ಆಗ್ಲಿ, ನಾವು ಹೇಳುವಂತ ಯಾವುದೇ ಪರಿಹಾರ ಆಗ್ಲಿ, ಇವುಗಳನ್ನ ಮಾಡ್ಕೋಬೇಕಾದ್ರೆ ಎನರ್ಜಿ ಜಾಸ್ತಿ ಜಾಗೃತ ಮಾಡ್ಬೇಕು ಅಂತಂದ್ರೆ ಕೆಟ್ಟ ಯೋಚನೆ ಮಾಡಬಾರ್ದು, ಇನ್ನೊಬ್ಬರಿಗೆ ಕೆಟ್ಟದಾಗ್ಲಿ ಅಂತ ಯೋಚನೆ ಮಾಡಬಾರ್ದು, ಕೆಟ್ಟ ಕೆಲಸಗಳನ್ನ ಮಾಡಬಾರ್ದು, ಸುಳ್ಳನ್ನ ಹೇಳಬಾರ್ದು, ಅಸತ್ಯದ ಮಾರ್ಗದಲ್ಲಿ ನಡೀಬಾರ್ದು, ಮನಸ್ಸನ್ನ ಪರಿಶುದ್ಧವಾಗಿ ಇಟ್ಕೋಬೇಕು. ಅಂದಾಗ ಮಾತ್ರ ಇಂಥ ಪರಿಹಾರಗಳು ಸಕ್ಸಸ್ಫುಲ್ ಆಗುತ್ತೆ. ಒಳ್ಳೆಯ ಕರ್ಮ, ಒಳ್ಳೆಯ ಕೆಲಸಗಳು. ಹಾಗೆ ಸರಿ, ಇದನ್ನೇನ್ ಮಾಡಿದ್ರೆ ನೀವು ಹಣ ಇಡುವಂತ ಜಾಗದಲ್ಲಾಗ್ಲಿ ಒಂದು ಸೇಫ್ ಪ್ಲೇಸಲ್ಲಿ ಯಾರ ಕಣ್ಣಿಗೂ ಬೀಳದೇ ಇರೋ ಜಾಗದಲ್ಲಿ ಇಟ್ಟುಬಿಡಿ. ಆಮೇಲೆ ಏನ್ ಮಾಡಿ ಅಂತಂದ್ರೆ, ನಿಮ್ಮ ನಿತ್ಯದ ಕೆಲಸದಲ್ಲಿ ನೀವು ತೊಡ್ಕೊಂಡಾಗ ಕೆಲವೊಬ್ಬರಿಗೆ ಒಂದು ವಾರದಲ್ಲಿ ಸಕ್ಸಸ್ ಕಂಡಂತ ಉದಾಹರಣೆಗಳಿದೆ, ಇನ್ನು ಕೆಲವರು ಕೆಲವೊಬ್ಬರಿಗೆ ಇಪ್ಪತ್ತೊಂದು ದಿನಗಳಲ್ಲಿ ಸಕ್ಸಸ್ ಕಂಡಂತ ಉದಾಹರಣೆಗಳಿದೆ. ಈಗ ಈ ಮೂರು ನೀವೇನು ಅದಕ್ಕೆ ಪರ್ಯಾ ಅಂದ್ರೆ ವಿಶ್ ಅನ್ನ ಕೋರಿಕೆಯನ್ನು ಹೇಳಿರ್ತೀರಿ, ಅದರಲ್ಲಿ ಮೊದಲನೇ ಕೆಲಸ ಆಯ್ತು ನಿಮಗೆ ಅಂತ ಇಟ್ಕೊಳ್ಳಿ. ಸಾಲ ತೀರಿಸ್ಬೇಕು ಅನ್ಕೊಂಡ್ ನೀವು ವಿಶ್ ಮಾಡಿದ್ರಿ, ಕೋರಿಕೆ ಹೇಳಿದ್ರಿ, ಇದಕ್ಕೆ ಸಾಲ ತೀರಿಸಿದ್ರಿ. ಆ ಸಾಲ ತೀರಿದ ತಕ್ಷಣ ಏನ್ ಮಾಡ್ಬೇಕು, ಇದರಲ್ಲಿ ಮೂರ್ ಗಂಟೆ ಇರುತ್ತಲ್ಲ, ಅದನ್ನ ನೀವು ತಲೆ ಕೆಡಿಸ್ಕೊಂಡು ಕೂಡೋಂತ ಅವಶ್ಯಕತೆ ಇಲ್ಲ. ನಾನು ಸಾಲ ತೀರ್ಸೋದಕ್ಕೆ ಅಂತ ಹೇಳಿ ಯಾವ ಇದಕ್ಕೆ ಗಂಟು ಹಾಕಿದ್ದೆ, ಇದ್ ಹಾಕಿದ್ನಾ ಇದ್ ಹಾಕಿದ್ನಾ ಅಥವಾ ಇದ್ ಹಾಕಿದ್ನಾ ಅಂತ ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ, ತೊಂದ್ರೆ ಇಲ್ಲ. ಯಾವ ಗಂಟಾದ್ರೂ ಬಿಚ್ಚಿ ಅಲ್ವಾ. ನೋಡಿ, ಒಂದನೇ ಕೆಲಸ ಆಗಿದೆ ಅಂತ ಇಟ್ಕೊಳ್ಳಿ, ನಿಮ್ದು ವಿಶ್ ಕೋರಿಕೆ ಪೂರ್ತಿ ಆಗಿದೆ, ಒಂದನೇ ಗಂಟನ್ನ ಬಿಚ್ಚಿಬಿಡಿ, ಯಾಕೆಂದ್ರೆ ಒಂದ್ ಕೆಲಸ ಆಗಿರುತ್ತೆ. ಹಾಗೆ ಇನ್ನು ಎರಡು ಕೆಲಸಗಳು ನಿಮ್ದು ಆಗೋದು ಪೆಂಡಿಂಗ್ ಇರುತ್ತಲ್ವಾ, ಎರಡು ಕೆಲಸಗಳು ಪೆಂಡಿಂಗ್ ಇರುತ್ತೆ, ಅವನು ಬಿಚ್ಚಬಾರ್ದು. ಯಾಕೆಂದ್ರೆ ಎರಡು ಕೆಲಸಗಳು ಇನ್ನೂ ಸಕ್ಸಸ್ಫುಲ್ ಆಗಿರಲ್ಲ, ಒಂದು ಕೆಲಸ ಮಾತ್ರ ಆಗಿರುತ್ತೆ. ಮತ್ತೇನ್ ಮಾಡ್ಬೇಕು ಅಂತಂದ್ರೆ ಇದಕ್ಕೆ ಸ್ವಲ್ಪ ಎನರ್ಜಿ ಕೊಡ್ಬೇಕಲ್ಲ, ಎನರ್ಜಿ ಕೊಡ್ಬೇಕಾದ್ರೆ ಮತ್ತೆ ಸೆಂಟ್ ಬಾಟಲ್ ತಗೊಳ್ಳಿ. ತಗೊಂಡ್ಬಿಟ್ಟು ಆ ಎರಡು ಗಂಟೆಗೆ, ಅಂದ್ರೆ ಈ ಗಂಟು ಬಿಚ್ಚಿದ ಮೇಲೆ ಎರಡು ಗಂಟೆಗೆ ಪುನಃ ಸ್ಪ್ರೇ ಮಾಡ್ಬೇಕು. ಪುನಃ ಸ್ಪ್ರೇ ಮಾಡಿ ಅದನ್ನ ಪುನಃ ಮಡಿಸ್ಬೇಕು. ಮತ್ತೆ ಮಡಚ್ಬಿಟ್ಟು ಮತ್ತೆ ನೀವೆಲ್ಲಿ ಸೇಫ್ ಪ್ಲೇಸ್ ಅಲ್ಲಿ ಇಟ್ಟಿದ್ರಿ, ಹಣ ಇಡುವಂತ ತಿಜೋರಿಯಲ್ಲಿರ್ಬೋದು, ಅಲ್ಮೇರಾದಲ್ಲಿರ್ಬೋದು, ಬಟ್ಟೆ ಇಡುವಂತಹ ಒಂದು ಸ್ಥಳದಲ್ಲಿರ್ಬೋದು ಇಟ್ಟಿದ್ರಿ, ಅಲ್ಲಿ ಇಟ್ಬಿಡಿ. ಸ್ವಲ್ಪ ದಿವಸದ ನಂತರ ನಿಮ್ಮ ಎರಡನೇ ಕೆಲಸ ಕೂಡ ಸಕ್ಸಸ್ಫುಲ್ ಆಗುತ್ತೆ. ಆಗೇನ್ ಮಾಡಿ, ಎರಡನೇ ಕೆಲಸ ಸಕ್ಸಸ್ಫುಲ್ ಆದ್ಮೇಲೆ ಮತ್ತೆ ಎರಡನೇ ಗಂಟನ ಬಿಚ್ಚಿ, ಎರಡನೇ ಗಂಟನ್ನು ಕೂಡ ಬಿಚ್ತೀರ, ಎರಡು ಕೆಲಸ ಆಗಿರುತ್ತೆ. ಆಗ ಉಳಿದಿರೋದೆಷ್ಟು, ಒಂದು ಗಂಟು ಉಳಿದಿರುತ್ತೆ. ಅದಕ್ಕೇನ್ ಮಾಡಿ, ಇನ್ನೂ ಒಂದ್ ಕೆಲಸ ಆಗಿರಲ್ಲ, ಅದು ಪೆಂಡಿಂಗ್ ಇರುತ್ತೆ. ಆಮೇಲೆ ಏನ್ ಮಾಡಿ, ಎರಡು ಗಂಟೆ ಬಿಚ್ಚಿದ ಮೇಲೆ ಮತ್ತೆ ಪುನಃ ಇದಕ್ಕೆ ಸ್ಪ್ರೇ ಮಾಡ್ಬಿಟ್ಟು ಅನಂತರ ಇದನ್ನೇನ್ ಮಾಡ್ಬೇಕಾಗತ್ತೆ ಅಂತಂದ್ರೆ ಮತ್ತೆ ಪುನಃ ಮಡಿಸಿ ನೀವು ಯಾವ ಸ್ಥಳದಲ್ಲಿ ಇದನ್ನ ಸೇಫ್ ಆಗಿ ಇಟ್ಟಿದ್ರಿ ಅಲ್ಲಿಡಿ. ಆಮೇಲೆ ಸ್ವಲ್ಪ ದಿವಸದಲ್ಲಿ ಏನಾಗುತ್ತೆ ಅಂದ್ರೆ ನಿಮ್ಮ ಮೂರನೇ ಕೆಲಸ ಕೂಡ ಕಂಪ್ಲೀಟ್ ಆಗುತ್ತೆ. ಮೂರನೇ ಕೆಲಸ ಕೂಡ ಕಂಪ್ಲೀಟ್ ಆದ್ಮೇಲೆ ಕಂಪ್ಲೀಟ್ ಆಗಿ ಮೂರನೇ ಗಂಟನ್ನು ಬಿಚ್ಬಿಡಿ. ಈಗ ನೋಡಿ, ಎಲ್ಲಾ ಗಂಟನ್ನು ಬಿಚ್ಚಿದೀವಿ. ಇದರಲ್ಲಿ ಹ್ಯಾಂಡ್ ಕರ್ಚೀಫ್ ಎಲ್ಲ ಫುಲ್, ಯಾವ ಗಂಟಿಲ್ಲ, ಎಲ್ಲ ಬಿಚ್ಚಿದೀವಿ. ಇದನ್ನ ಆಮೇಲೆ ಏನ್ ಮಾಡಿ ಅಂದ್ರೆ ನಿಮ್ಮ ಎಲ್ಲಾ ವಿಶ್ಗಳು ಫುಲ್ಫಿಲ್ ಆದ್ಮೇಲೆ, ಎಲ್ಲಾ ಕೋರಿಕೆಗಳು ಈಡೇರಿದ್ಮೇಲೆ ಈ ವಸ್ತ್ರವನ್ನ ಮಾಮೂಲಿಯಾಗಿ ನೀರಿನಲ್ಲಿ ನೀವು ಮಾಮೂಲಿ ಏನು ವಾಶ್ ಮಾಡ್ತೀರಾ ಮಾಡ್ಬಿಟ್ಟು ಬಿಸಿಲಿಗೆ ಒಣಗಾಕ್ಬಿಟ್ಟು ಇದನ್ನ ನೀವು ಡೈಲಿ ಯೂಸ್ಗೂ ಕೂಡ ಯೂಸ್ ಮಾಡ್ಬೋದು.
ಇಷ್ಟೇ ಇದರ ಪರಿಹಾರ ಕ್ರಮ, ಇಷ್ಟೇ ಇರುತ್ತೆ. ಈ ಹ್ಯಾಂಡ್ ಕರ್ಚೀಫ್ನಿಂದ ನೀವು ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕೋರಿಕೆಗಳನ್ನ ಈಡೇರಿಸ್ಕೋಬಹುದು. ನೀವು ವಿಶ್ ಹೇಗೆ ಹೇಳ್ತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸಾಲ ಇದೆ, ಸಾಲ ತೀರ್ಬೇಕು, ಒಂದು ಗಂಟೆ ಹಾಕಿ. ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು, ಒಂದು ಗಂಟೆ ಹಾಕಿ. ಆಮೇಲೆ ಗಂಡ ಹೆಂಡತಿ ನಾವು ಮೊದಲು ಚೆನ್ನಾಗಿದ್ವಿ, ಇತ್ತೀಚೆಗೆ ನಮ್ಮ ಸಂಬಂಧ ಚೆನ್ನಾಗಿಲ್ಲ, ನನ್ನ ಗಂಡ ನನ್ನ ಜೊತೆಗೆ ಸರಿಯಾಗಿ ಮಾತಾಡ್ತಾ ಇಲ್ಲ, ನನ್ನನ್ನು ಕೇರ್ ಮಾಡ್ತಾ ಇಲ್ಲ, ಅವ್ರು ನನ್ನ ಜೊತೆಗೆ ಮೊದ್ಲಿನ ತರನೇ ಪ್ರೀತಿಯಿಂದ ಇರಬೇಕು, ಮಾತಾಡಿಸ್ಬೇಕು, ಹೀಗೆ ನಿಮ್ಮ ವಿಶ್ ಏನಿರುತ್ತೆ ಅದನ್ನ ಹೇಳ್ಬಿಟ್ಟು ಗಂಟು ಹಾಕಿ. ಒಂದು ಗಂಟೆಗೆ ಒಂದು ವಿಶ್, ಒಂದು ಕರವಸ್ತ್ರಕ್ಕೆ ಮೂರು ವಿಶ್, ಮೂರೇ ಕೋರಿಕೆ ಸಾಕು. ಇದನ್ನ ಮಾಡಿ ತುಂಬಾ ಒಳ್ಳೇದಾಗತ್ತೆ, ತುಂಬಾ ಒಳ್ಳೆ ಬೆನಿಫಿಟ್ ಬರುತ್ತೆ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಇಂಥ ಒಳ್ಳೊಳ್ಳೆಯ ವಿಷಯಗಳನ್ನ ಹೊತ್ತು ತರುವಂತಹ ವಿಷಯಗಳನ್ನ ನಿಮ್ಮ ಕೈಯಾರೆ ಒಂದು ಹತ್ತು ಜನಕ್ಕೆ ವಾಟ್ಸಪ್ ಗ್ರೂಪ್ ಅಲ್ಲಿ ಶೇರ್ ಮಾಡಿ ಫ್ರೆಂಡ್ಸ್ಗೆ, ಅವ್ರಿಗೂ ಈ ಒಳ್ಳೊಳ್ಳೆ ವಿಷಯಗಳು ತಿಳಿಲಿ, ಅವ್ರ ಜೀವನದಲ್ಲೂ ಬೆಳಕು ಬರಲಿ, ನಿಮಗೂ ಒಳ್ಳೇದಾಗ್ಲಿ, ಅವ್ರಿಗೂ ಒಳ್ಳೇದಾಗ್ಲಿ, ಎಲ್ರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಆಶಯ. ಅದೇ ರೀತಿ ಪ್ರತಿದಿನ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ನಿಮ್ಮ ನೆಚ್ಚಿನ ಜೀತ್ ಮೀಡಿಯಾ ವಾಹಿನಿಯಲ್ಲಿ ಹೊಸ ಹೊಸ ವಿಡಿಯೋಗಳು ಬರುತ್ತೆ, ಅವುಗಳನ್ನು ನೋಡಿ, ಅವುಗಳ ಕೆಳಗೂ ಕಮೆಂಟ್ ಮಾಡಿ, ಅವುಗಳನ್ನು ಕೂಡ ಶೇರ್ ಮಾಡಿ. ಹಾಗೆ ಈ ವಿಡಿಯೋನು ಕೂಡ ನೀವು ನೋಡಿದ ಮೇಲೆ ಇದ್ರ ಕೆಳಗಡೆ ತಪ್ಪದೆ ಕಮೆಂಟ್ ಮಾಡಿ, ತಪ್ಪದೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋದಕ್ಕೆ ಮರಿಬೇಡಿ. ಅದೇ ರೀತಿ ನಮ್ಮ ಜೀತ್ ಮೀಡಿಯಾ ವಾಹಿನಿ ಸ್ಮಿತಾಸ್ ಕಿಚನ್ ಅನ್ನುವ ಹೊಸ ಅಡುಗೆ ಚಾನಲ್ ಆರಂಭ ಮಾಡಿದೆ. ನಮ್ಮ ತಂಡದವರು ನಿಮಗೋಸ್ಕರ ರುಚಿ ರುಚಿಯಾದ ಅಡುಗೆಗಳನ್ನ, ರೆಸಿಪಿಯನ್ನ ತೋರ್ಸೋದಕ್ಕೆ ಹೊಸ ಚಾನಲ್ ಆರಂಭ ಮಾಡಿದ್ದಾರೆ. ಈ ಚ ಈ ವಿಡಿಯೋ ನೋಡಿದ ಮೇಲೆ ಆ ವಾಹಿನಿಯನ್ನು ಕೂಡ ನೋಡಿ. JEET media network channel ಒಳಗಡೆ ಬಂದ್ರೆ ಚಾನಲ್ಸ್ ಅಂತ ಒಂದು ಲಿಸ್ಟ್ ಇದೆ, ಅಲ್ಲಿ ಹೋಗ್ಬಿಟ್ಟು ನೀವು ಕ್ಲಿಕ್ ಮಾಡಿದಾಗ ಸ್ಮಿತಾಸ್ ಕಿಚನ್ ಅನ್ನುವ ಚಾನಲ್ ಸಿಗುತ್ತೆ. ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ, ಅಲ್ಲಿರುವ ಎಲ್ಲ ಅಡುಗೆಗಳ ಕಾರ್ಯಕ್ರಮವನ್ನ ನೋಡಿ, ನೀವು ಮನೇಲಿ ಟ್ರೈ ಮಾಡಿ, ಅದಕ್ಕೆ ಕಾಮೆಂಟ್ ಮಾಡಿ, ಅವುಗಳನ್ನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಮತ್ತೆ ನಾಳೆ ಸಂಜೆಯ ನೇರ ಪ್ರಸಾರದಲ್ಲಿ ಇನ್ನೊಂದು ಒಳ್ಳೆಯ ಅದ್ಭುತವಾದಂಥ ವಿಷಯವನ್ನು ಹೊತ್ತು ತರ್ತೀನಿ. ನಾನು ನಿನ್ನೆ ಹೇಳಿದ ಹಾಗೆ ಹುಣ್ಣಿಮೆಯ ಎಲ್ಲ ಪರಿಹಾರ ಕ್ರಮಗಳನ್ನ ನೀವು ಮಾಡಿದಿರಿ ಅನ್ಕೊಂಡಿದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಎಲ್ಲರಿಗೂ ಆಯುರಾರೋಗ್ಯ, ಐಶ್ವರ್ಯ, ಸಂಪತ್ತನ್ನ ಕೊಟ್ಟು ಕರುಣಿಸಲಿ ಅಂತ ಕೇಳ್ತಾ, ಜಗತ್ತಿನಲ್ಲಿ ಯಾರಿಗೂ ಕೂಡ ಕಷ್ಟಗಳಿರಬಾರ್ದು, ಯಾರು ಕೂಡ ನರಳಬಾರ್ದು, ಎಲ್ಲರೂ ನೆಮ್ಮದಿಯಿಂದಿರಬೇಕು, ಎಲ್ಲರ ಮುಖದ ಮೇಲೂ ಒಂದು ನಗು ಇರಬೇಕು, ಮನಸ್ಸಿನಲ್ಲೂ ಕೂಡ ನಗು ಇರಬೇಕು, ಎಲ್ಲರೂ ನೆಮ್ಮದಿಯಿಂದ ಬದುಕು ನಡೆಸಬೇಕು. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡು ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ ವೀಕ್ಷಕರೇ. ನಮಸ್ಕಾರ.